ಇವತ್ತಿನ ಟಾಪಿಕ್ ಬಂದುಬಿಟ್ಟು ಫಸ್ಟ್ ಪಿಯುಸಿ ವಚನಗಳು ಎಂಬ ಪದ್ಯನ ತಗೊಂಡಿದ್ದೀನಿ. ಮೊದಲನೇದು ವಚನಗಳಲ್ಲಿ ಅಲ್ಲಮಪ್ರಭು ಮೊದಲನೆಯವರು. ಇವರ ವಚನಗಳ ಬಗ್ಗೆ ಹೇಳ್ತೀನಿ. ಅಲ್ಲಮಪ್ರಭು ಬಗ್ಗೆ ಒಂದು ಸ್ವಲ್ಪ ನೋಡೋಣ. ಅಲ್ಲಮಪ್ರಭು 1160ರಲ್ಲಿ ಜನಿಸಿದರು. ಶಿವಮೊಗ್ಗ ಜಿಲ್ಲೆ ಬಳ್ಳಿಗಾವಿ ಎಂಬ ಗ್ರಾಮದಲ್ಲಿ ಇವರು ಜನಿಸಿದ್ದು. ಇವರ ಅಂಕಿತನಾಮ ಗುಹೇಶ್ವರ. ಇವರು ಅನುಭವ ಮಂಟಪದ ಅಧ್ಯಕ್ಷರಾಗಿದ್ದರು ಮತ್ತು ಉತ್ತಮ ಮಾರ್ಗದರ್ಶಕರಾಗಿದ್ದರು ಅಲ್ಲಮಪ್ರಭುಗಳು. ಇವರು ಹೇಗೆ ಇವರು ಕಾಲುಗಳೆಂಬುವು ಗಾಲಿ ಕಂಡಯ್ಯ, ದೇಹವೆಂಬುದು ತುಂಬಿದ ಬಂಡಿ ಕಂಡಯ್ಯ, ಬಂಡಿಯ ಹೊಡೆಯವರೈವರು ಮಾನಿಸರು, ಒಬ್ಬರಿಗೊಬ್ಬರು ಸಮವಿಲ್ಲಯ್ಯ, ಅದರಿಚ್ಛೆಯನರಿದು ಹೊಡೆಯದಿರ್ದಡೆ ಅದರಚ್ಚು ಮುರಿದಿತ್ತು ಗುಹೇಶ್ವರ. ಅಂದರೆ ಅಲ್ಲಮಪ್ರಭು ತಮ್ಮ ವಚನದಲ್ಲಿ ದೇಹವನ್ನು ಬಂಡಿಗೆ ಹೋಲಿಸಿದ್ದಾರೆ. ದೇಹವನ್ನು ಬಂಡಿಗೆ ಹೋಲಿಸಿದ್ದಾರೆ. ಕಾಲುಗಳನ್ನು ಅದರ ಗಾಲಿಗಳೆಂದು ಹೋಲಿಸುತ್ತಾರೆ. ದೇಹವೆಂಬ ಬಂಡಿಯನ್ನು ಪಂಚೇಂದ್ರಿಯಗಳೆಂಬ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಎಂಬುವರು ಮಾನಿಸರು ನಡೆಸುತ್ತಾರೆ. ಇವರು ಒಬ್ಬರಿಗಿಂತ ಒಬ್ಬರು ಕಡಿಮೆ ಇಲ್ಲ. ಅವುಗಳ ಇಚ್ಛೆಗೆ ಅನುಗುಣವಾಗಿ ನಾವು ಬಂಡಿಯನ್ನು ಓಡಿಸಲು ಬಿಟ್ಟರೆ ಬದುಕಿನ ಚಕ್ರ ಮುರಿಯುವುದು. ಅಂದರೆ ಅದರಿಚ್ಛೆನರಿದು ಹೊಡೆದಿದ್ದಡೆ ಅದರಚ್ಚು ಮುರಿದಿತ್ತು ಗುಹೇಶ್ವರ. ಅದರ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮಗಳ ಓಡಿಸಲು ಅದಕ್ಕನುಗುಣವಾಗಿ ಓಡಿಸಲು ಬಿಟ್ಟರೆ ಬದುಕಿನ ಚಕ್ರ ಮುರಿಯುತ್ತದೆ ಖಂಡಿತ. ಅದಕ್ಕಾಗಿ ಆ ಪಂಚೇಂದ್ರಿಯಗಳು ಆಸೆಗೆ ಓಗೊಡದೆ ಅವುಗಳ ಇಚ್ಛೆಗೆ ಅನುಗುಣವಾಗಿ ನಾವು ನಡೆಯದೆ ನಮ್ಮ ಬದುಕಿನ ಉದ್ದೇಶವನ್ನು, ಗುರಿಯನ್ನು ನಿರ್ಧರಿಸಿಕೊಂಡು ಆ ನಿಟ್ಟಿನಲ್ಲಿ ನಮ್ಮ ಪಂಚೇಂದ್ರಿಯಗಳನ್ನು ಹದ್ದುಬಸ್ತಿನಲ್ಲಿಟ್ಟುಕೊಂಡು ನಮ್ಮ ದೇಹದ ಬಂಡಿಯನ್ನು ನಡೆಸಬೇಕು. ಇಲ್ಲಾಂದರೆ ಬದುಕಿನ ಅಚ್ಚು ಮುರಿಯುತ್ತದೆ ಎಂಬುದು ಈ ಒಂದು ವಚನದ ಒಂದು ಸಾರಾಂಶ. ನೆಕ್ಸ್ಟು, ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯ ಕಟ್ಟಿದರೇನು, ಹಸಿವು ಹೋಹುದೇ, ಅಂಗದ ಮೇಲೆ ಲಿಂಗ ಸ್ವಾಯತ್ತವಾದಡೇನು ಭಕ್ತನಾಗಬಲ್ಲೇನೆ, ಇಟ್ಟ ಕಲ್ಲು ಮಳೆಯ ಮೇಲೆ ಸಿಲುಕಿದಡೆ ಆ ಕಲ್ಲು ಲಿಂಗವೇ, ಆ ಮಳೆ ಭಕ್ತನೇ, ಇಟ್ಟಾತ ಗುರುವೇ ಇಂತಪವರ ಕಂಡಡೆ ನಾಚುವೆನಯ್ಯ ಗುಹೇಶ್ವರ. ಅಂದರೆ ಆಡಂಬರದ ಭಕ್ತಿಯ ಬಗ್ಗೆ ಈ ವಚನ ಹೇಳುತ್ತದೆ. ಮೇಲ್ನೋಟಕ್ಕೆ ಭಕ್ತನಂತೆ ಕಂಡು ಭಕ್ತರಾಗುವುದಿಲ್ಲ. ಆ ಬಗೆಯ ಆಡಂಬರದ ಭಕ್ತಿಯನ್ನು ಅಲ್ಲಮ ಪ್ರಭುಗಳು ಹೀಗೆ ಖಂಡಿಸುತ್ತಾರೆ. ಆಡಂಬರದ ಹಾಗೂ ಯಾಂತ್ರಿಕ ಭಕ್ತಿಯನ್ನು ಪ್ರಶ್ನಿಸುವ ಮನೋಭಾವನೆಯ ಜೊತೆಗೆ ಶರಣ ಮತ್ತು ಆರಾಧನೆಯ ನಡುವಿನ ವ್ಯತ್ಯಾಸವನ್ನು ಈ ರೀತಿ ಖಂಡಿಸುತ್ತಾರೆ. ಅಂದರೆ ಹಸಿದ ಹೊಟ್ಟೆಯ ಮೇಲೆ ಅನ್ನದ ಗಂಟನ್ನು ಕಟ್ಟಿದರೆ ಹಸಿವು ಹೋಗುವುದಿಲ್ಲ. ಹಾಗೆ ದೇಹದ ಮೇಲೆ ಲಿಂಗವನ್ನು ಇರಿಸಿದರೆ ಭಕ್ತನಾಗುವುದಿಲ್ಲ. ಕಲ್ಲೊಂದನ್ನು ಮೆಳೆಯ ಮೇಲೆ ಸಿಲುಕಿಸಿದರೆ ಆ ಕಲ್ಲು ಲಿಂಗವೂ ಆಗುವುದಿಲ್ಲ, ಆ ಮಳೆ ಭಕ್ತನಾಗುವುದಿಲ್ಲ, ಇಟ್ಟವನು ಗುರುವೂ ಆಗುವುದಿಲ್ಲ. ಅಲ್ಲಿ ಕಲ್ಲನ್ನಿಟ್ಟಂಥವರು ಗುರುಗಳೂ ಆಗುವುದಿಲ್ಲ. ಇಂಥವರು ಕಂಡ್ರೆ ಗುಹೇಶ್ವರ ನಾಚುತ್ತಾನೆ ಅಂತ ಹೇಳಿದ್ದಾರೆ. ಅಂದರೆ ಕಲ್ಲನ್ನು ಇಟ್ಟಂಥವರು ಅದು ಲಿಂಗ ಆಗುವುದಿಲ್ಲ, ಕಲ್ಲು ಇಟ್ಟವರು ಗುರುವೂ ಆಗುವುದಿಲ್ಲ. ಹೊಟ್ಟೆಯ ಮೇಲೆ ಅನ್ನದ ಗಂಟನ್ನು ಕಟ್ಟಿದವರು ಹಸಿವು ಹೋಗುವುದಿಲ್ಲ. ಇದನ್ನು ಕಂಡು ಆ ದೇವರಾದಂತಹ ಗುಹೇಶ್ವರನೇ ನಾಚುತ್ತಾನೆ ಎಂಬುದು ಈ ವಾಕ್ಯದ ಈ ವಚನದ ಸಾರಾಂಶ. ನೆಕ್ಸ್ಟ್ ಒಂದು ಬಂದ್ಬಿಟ್ಟು, ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದಡೆ ಎನ್ನನೇಕೆ ಸಲಹೆ, ಆರೈದು ಒಂದು ಕುಡಿತೆ ಉದಕವೆನೆರೆದು ವೆರೆವೆ, ಹಸಿದಾಗ ಒಂದು ತುತ್ತು ವರಗವನಿರುಕುವೆ, ನಾ ದೇವ ಕಾಣ ಗುಹೇಶ್ವರ. ಅಂದರೆ ಈ ವಾಕ್ಯವನ್ನು ಅಲ್ಲಮ ಪ್ರಭುಗಳು ನನ್ನನ್ನು ಕಾಪಾಡದಿರುವ ನೀನು ದೇವನಲ್ಲ, ನಾನೇ ದೇವನು. ಬಾಯಾರಿದವರಿಗೆ ನೀರು ಕೊಡುವೆ, ಹಸಿದು ಬಂದವರಿಗೆ ತುತ್ತು ಅನ್ನವನ್ನಿಕ್ಕುವೆ, ನಾನು ದೇವನೇ ಹೊರತು ನನ್ನನ್ನು ಸಲಹುವಂಥ ನೀನು ದೇವರು. ಹಸಿದು ಬಂದವರಿಗೆ ಒಂದು ತುತ್ತು ಅನ್ನ ಕೊಡ್ತೀಯಾ, ಬಾಯಾರಿ ಬಂದವರಿಗೆ ನೀರು ಕೊಡ್ತೀಯಾ, ನೀನು ದೇವನೇ ಹೊರತು ನಾನು ದೇವನಲ್ಲ ಎಂದು ಗುಹೇಶ್ವರನಿಗೆ ಅಲ್ಲಮ ಪ್ರಭು ಹೇಳುವಂತಹ ಈ ಸಂದರ್ಭ. Thank you friends. ಈ ನಮ್ಮದು ಟೀಚಿಂಗ್ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.